ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ನೆಮ್ಮದಿಯ ಮಾತು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವರಿಗೆ ನಾನು ಯಾವತ್ತೂ ಸೋಲ್ಬಾರ್ದು ಅನ್ನುವ ಭಯ ಕಾಡ್ತಾ ಇರತ್ತೆ. ಇನ್ನು ಸೋತವರಿಗೆ ನಾನು ಯಾವಾಗ ಗೆಲ್ತೀನಿ ಅನ್ನೋದು ಒಂದು ಆತಂಕ ಅವರಿಗೆ ಕಾಡ್ತಾ ಇರತ್ತೆ. ಆತ್ಮವಿಶ್ವಾಸ ಇವೆಲ್ಲವನ್ನು ಮೆಟ್ಟಿ ನಿಲ್ಲುತ್ತೆ. ಆದ್ರೆ ಭಯ, ಆತಂಕದಿಂದ ನಾವು ಜೀವನದಲ್ಲಿ ಏನನ್ನ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಅದನ್ನ ಮಾಡೋದಕ್ಕೆ ಆಗೋದಿಲ್ಲ, ಗುರಿಯನ್ನ ತಲುಪೋದಕ್ಕೂ ಆಗೋದಿಲ್ಲ. ಹಾಗಾದ್ರೆ ನಮ್ಮ Subconscious Mind ಅಲ್ಲಿ ಇರುವಂತಹ ಈ ಭಯವನ್ನ, ಆತಂಕವನ್ನ ಹೇಗೆ ಕಂಟ್ರೋಲ್ ಮಾಡಬೇಕು, ಇದನ್ನೆಲ್ಲ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಇದನ್ನೆಲ್ಲ ಮಾರ್ಗದರ್ಶನವಾಗಿ ನಮಗೆ ತಿಳಿಸೋದಕ್ಕೆ ಇಂದಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಡಾಕ್ಟರ್ ಭರತ್ ಚಂದ್ರ ಅವರು. ಇವರು ಏಷ್ಯಾದ ಫಸ್ಟ್ ಸಕ್ಸಸ್ ಕೋಚ್ ಅಂತಾನೆ ಹೆಸರುವಾಸಿಯಾಗಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ತೆ.
ನಮಸ್ಕಾರ.
ಸರ್, ಜೀವನದಲ್ಲಿ ನಾವು ಏನೇನೆಲ್ಲ ಸಾಧನೆ ಮಾಡಬೇಕು ಅಂತ ಅನ್ಕೊಂಡಿರ್ತೀವಿ. ನೋಡೋದಕ್ಕೆ ಅವರು ಭಯ ಅಂತ, ನಾನು ಭಯವಾಗಿದ್ದೀನಿ ಅಥವಾ ನಂಗೆ ಆತಂಕ ಇದೆ ಅಂತ ತೋರಿಸ್ಕೋತಾ ಇರಲ್ಲ. ಆದ್ರೆ Subconscious Mind ಅಲ್ಲಿ ಈ ರೀತಿಯಾದಂತಹ ಭಯಗಳು ಅವ್ರನ್ನ ಕಾಡ್ತಾ ಇರುತ್ತೆ. ಈ ರೀತಿಯಾದ ಭಯಗಳನ್ನ ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು?
Subconscious Mind ನ ಬಗೆಗೆ ವಿಸ್ತಾರವಾಗಿ ಹಿಂದಿನ ಸಂಚಿಕೆಗಳಲ್ಲಿ ನಾವು ಮಾತಾಡಿದ್ದೇವೆ.
ಹ್ಮ್
ಇವತ್ತು ನಾನು ನಮ್ಮ ವೀಕ್ಷಕರ ಹತ್ರ ಮಾತಾಡಬೇಕಾಗಿರೋದು ಏನು ಅಂತಂದ್ರೆ, Subconscious Mind ಅನ್ನು ಪ್ರಾಕ್ಟಿಕಲ್ ಆಗಿ ಪ್ರೋಗ್ರಾಮ್ ಮಾಡುವುದು ಹೇಗೆ. ಮೊತ್ತ ಮೊದಲನೇದಾಗಿ ನಮ್ಮ ಮನಸ್ಸಿಗೆ ಒಂದಷ್ಟು ಎಕ್ಸಸೈಸ್. ಇದನ್ನು ನಾವು ಸಾಮಾನ್ಯವಾಗಿ ಯಾರ್ಯಾರು ನಮ್ಮ ಹತ್ರ ಬರ್ತಾರೋ, ಕಾರ್ಯಾಗಾರದಲ್ಲಿ ಇರ್ತಾರೋ ಅವರ ಹತ್ರ ಸಜೆಸ್ಟಿಬಿಲಿಟಿ ಎಕ್ಸಸೈಸ್ ಅಂತ ಮಾಡಿಸ್ತೇವೆ. ಉದಾಹರಣೆಗೆ ಇಲ್ಲಿ ನಾನು ಕೆಲವು ವಿಚಾರಗಳನ್ನು ಮಾಡ್ತೇನೆ, ತೋರಿಸ್ತೇನೆ, ಅದನ್ನು ನೀವು ಕೂಡ ನನ್ನೊಟ್ಟಿಗೆ ಮಾಡಬೇಕಾಗ್ಬೋದು. ಮತ್ತೆ ಈ ಎಕ್ಸಸೈಸನ್ನು ಮಾಡುವ ಸಮಯದಲ್ಲಿ ನೀವು ಒಂದು ಒಂದು ವಿಶೇಷವಾದ ಮನೋಭಾವನೆಯನ್ನು ಹೊಂದಿರಬೇಕು. ಏನು ಅಂತಂದ್ರೆ ಸಾಕ್ಷಿ ಭಾವ, ಅಂದ್ರೆ ನನಗೆ ನಾನೇ ಸಾಕ್ಷಿ, ಅಥವಾ ಇಂಗ್ಲೀಷಲ್ಲಿ ಹೇಳಬೇಕು ಅಂತಂದ್ರೆ ಸ್ಪೆಕ್ಟೇಟರಿಂಗ್, ಅಂದ್ರೆ ನನ್ನನ್ನು ನಾನು ನೋಡಿಕೊಳ್ಳುವುದು.
ಹ್ಮ್
ನನ್ನನ್ನು ನಾನು ನೋಡಿಕೊಳ್ಳಿಕ್ಕೆ ಮನುಷ್ಯನಿಗೆ ಮಾತ್ರ ಸಾಧ್ಯ, ಪ್ರಾಣಿಗಳಿಗೆ ಆ ವ್ಯವಸ್ಥೆ ಇಲ್ಲ.
ಹ್ಮ್ ಹ್ಮ್
ಉದಾಹರಣೆಗೆ ನಾಯಿಯ ಮುಂದೆ ಕೇಕನ್ನು ಇಟ್ಟರೆ ನಾಯಿಗೆ ಬೇರೆ ಆಯ್ಕೆ ಇಲ್ಲ, ಹಾರಿ ಕೇಕನ್ನು ತಿನ್ನುವುದು.
ಹ್ಮ್
ನೀವು ನನ್ನ ಮನೆಗೆ ಬಂದಿದ್ದೀರಿ, ನಿಮ್ಮ ಮುಂದೆ ಕೇಕ್ ಇಟ್ಟಿದ್ದೇನೆ, ತಿನ್ನಿ ಅಂತ ನಾನು ಹೇಳಿಲ್ಲ.
ಹ್ಮ್
ನೀವು ಮನಸ್ಸಿನಲ್ಲಿ ಕೇಕನ್ನು ತಿಂತಾ ಇದ್ದೀರಿ, ಆದರೆ ಹಾಗೆ ಕೂತಿದ್ದೀರಿ ಅಲ್ವಾ?
ಹೌದು ಹೌದು.
ಅಂದರೆ ನಿಮಗೆ ಎರಡು ಮನಸ್ಥಿತಿ, ಒಂದು ತಿನ್ನುವಂಥದ್ದು, ಇನ್ನೊಂದು ತಿನ್ನದೆ ಕುಳಿತಿರುವಂಥ ಸ್ಟೇಟು.
ಹ್ಮ್ ತಿನ್ನಬಾರದು. ಹೌದು,
ಅಂದರೆ ನಿಮ್ಮನ್ನು ನೀವು ನೋಡ್ಕೋತಾ ಇದ್ದೀರಿ.
ಕರೆಕ್ಟ್.
ಹೀಗೆ ಇದಕ್ಕೆ ನಾವು ಸ್ಪೆಕ್ಟೇಟರಿಂಗ್ ಅಂತೀವಿ.
ಓಕೆ.
ಉದಾಹರಣೆಗೆ ವಿರಾಟ್ ಕೊಹ್ಲಿ ಅವರು ಒಂದು ಸಿಕ್ಸ್ ಹೊಡೆದ್ರು.
ಹ್ಮ್
ಆ ಸಿಕ್ಸ್ ಅನ್ನು ನಾನು ನೋಡ್ತಾ ಇದ್ದೇನೆ ವಿನಃ ನಾನು ಸಿಕ್ಸ್ ಹೊಡೆದದ್ದಲ್ಲ, ಅದು ಎಲ್ಲಿ ಹೋಗುತ್ತೆ ಅಂತ ನನಗೆ ಗೊತ್ತಿಲ್ಲ.
ಹ್ಮ್.
ಹಾಗೆಯೇ ನನ್ನ ಇಡೀ ಶರೀರವನ್ನು ನಾನು ಸಾಕ್ಷಿ ಭಾವದಿಂದ ನೋಡಿದ್ರೆ ನಮ್ಮ ಶರೀರದಲ್ಲಿ ಎಷ್ಟೋ ವಿಚಾರಗಳು, ಮನಸ್ಸಿನಲ್ಲಿ ಎಷ್ಟೋ ವಿಚಾರಗಳು ನಡೀತಾ ಇರ್ತವೆ.
ಹ್ಮ್.
ಅದು ನನ್ನಿಂದ ಬಂದದ್ದಲ್ಲ, ಆದರೆ ನನಗೆ ಅದನ್ನು ನೋಡಲಿಕ್ಕೆ ಅವಕಾಶ ಇದೆ.
ಓಕೆ.
ಉದಾಹರಣೆ ಕೊಟ್ಟು ಬಿಡ್ತೇನೆ. ಉದಾಹರಣೆಗೆ ನಿಮ್ಮ ಬಲಗೈ ಎಡಗೈ ನಿಮ್ಮದಲ್ಲ ಎಂದು ಊಹಿಸಿಕೊಳ್ಳಿ.
ಹ್ಮ್.
ಈಗ ನಾನು ಮೊದಲನೆಯ ಎಕ್ಸಸೈಸ್ಗೆ ಬರ್ತಾ ಇದ್ದೇನೆ.
ಹ್ಮ್.
ಇನ್ನೂ ಒಂದು ವಿಚಾರ, ಈ ಎಕ್ಸಸೈಸ್ಗಳನ್ನು ನಾನು ನಿಮಗೆ ಕೊಡಬೇಕಾದ್ರೆ ನಾನು ನಿಮ್ಮ ಇಮ್ಯಾಜಿನೇಷನ್ ಪವರ್ ಮತ್ತು ಕಾನ್ಸಂಟ್ರೇಷನನ್ನು ಮಾಪನ ಮಾಡ್ತಾ ಇದ್ದೇನೆ.
ಹ್ಮ್.
ಅಂದರೆ ನಿಮಗೆ ಎಷ್ಟು ಇಮ್ಯಾಜಿನೇಷನ್ ಪವರ್ ಇದೆಯೋ, ಎಷ್ಟು ಕಾನ್ಸಂಟ್ರೇಷನ್ ಪವರ್ ಇದೆಯೋ, ಎಷ್ಟು ಇಂಟೆಲಿಜೆನ್ಸ್ ಇದೆಯೋ ಅದರಂತೆ ನನ್ನ ಎಕ್ಸಸೈಸ್ಗಳು ನಿಮ್ಮಲ್ಲಿ ಪ್ರಭಾವ ಬೀರುತ್ತವೆ.
ಹ್ಮ್.
ನೀವು ನನಗೆ ಇದು ಆಗೋದೇ ಇಲ್ಲ ಅಂತಂದರೆ ಅದು ಡಿಸ್ಕ್ವಾಲಿಫಿಕೇಶನ್ ವಿನಃ ಕ್ವಾಲಿಫಿಕೇಶನ್ ಅಲ್ಲ.
ಹ್ಮ್.
ಯಾರೋ ಒಬ್ಬ ಬಂದು ಹೇಳಿದ್ನಂತೆ ಡಾಕ್ಟ್ರಿಗೆ, ನಾನು ಹಾಸಿಗೆಯಲ್ಲಿ ಮಲಗುವುದೇ ಇಲ್ಲ, ಹೆಂಗೆ ಆಪ್ರೇಷನ್ ಮಾಡ್ತೀರಿ ಅಂತಂದಂತೆ.
ಹ್ಮ್. ಓಕೆ.
ಅಂದರೆ ಡಿಸ್ಕ್ವಾಲಿಫಿಕೇಶನ್ ಆಯಿತು, ನನಗೆ ಅರ್ಜೆಂಟಾಗಿ ಆಪ್ರೇಷನ್ ಮಾಡಬೇಕು, ಅಪೆಂಡಿಸೈಟಿಸು, ನಾನು ಮಲಗೋದೇ ಇಲ್ಲ ಅಂದರೆ ಡಾಕ್ಟ್ರು ಹೋಗಿ ಅಂತಾರೆ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಕರೆಕ್ಟ್.
ಹಾಗೆ ನಾನು ಕೊಡುವಂಥ ಎಕ್ಸಸೈಸು ನೀವು ಏನು ಒಂದೊಂದು ಟೆಸ್ಟ್ನಲ್ಲಿ ಪಾಸ್ ಆಗ್ತಾ ಇದ್ದ ಹಾಗೆ ನಿಮಗೆ ಮಾರ್ಕ್ ಹಾಕ್ಕೊಂಡು ಹೋಗ್ತೇನೆ.
ಹ್ಮ್. ಓಕೆ.
ನೀವು ಒಂದು ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ಐವತ್ತು, ಅರವತ್ತು ಅಂತ ಬಂದುಬಿಟ್ರೆ ಆಲ್ಮೋಸ್ಟ್ ನೀವು ಮಹರ್ಷಿಗಳು ಅವರ ಮನಸ್ಸನ್ನು ಹೇಗೆ ಕಂಟ್ರೋಲ್ ಮಾಡ್ತಾರೋ ಆ ಲೆವೆಲಿಗೆ ಬರ್ತೀರಿ ಮತ್ತು ಅದರ ಪ್ರಾಕ್ಟಿಕಲ್ ಅಪ್ಲಿಕೇಶನ್ ಅನ್ನು ನಿಮಗೆ ತಿಳಿಯಪಡಿಸ್ತೇನೆ.
ಹ್ಮ್. ಓಕೆ.
ಮೊದಲನೆಯದಾಗಿ ಸಾಕ್ಷಿ ಭಾವ, ನೀವೇನೂ ಮಾಡಬಾರ್ದು. ಕುರ್ಚಿಯಲ್ಲಿ ಕುಳಿತುಕೊಂಡು ಎರಡು ಕಾಲನ್ನು ನೆಲಕ್ಕೆ ಟಚ್ ಮಾಡಬೇಕು, ಪಾದಗಳನ್ನು.
ಹ್ಮ್.
ಅದಾದ ಮೇಲೆ ನಿಮ್ಮ ಬೆನ್ನು ಕುರ್ಚಿಗೆ ತಾಗಿರಬೇಕು. ಈಸಿ ಚೇರ್ ಆಗೋದಿಲ್ಲ, ಹಾಸಿಗೆ ಆಗೋದಿಲ್ಲ. ಕರೆಕ್ಟ್ ಆಗಿರುವ ಚೇರು ಡೈನಿಂಗ್ ಟೇಬಲ್ ಚೇರ್ ಕೂತಿದ್ದೀರಿ.
ಹ್ಮ್.
ಅದಾದ ಮೇಲೆ ನೀವೇನು ಮಾಡಬೇಕು ಅಂತಂದರೆ, ಸದ್ಯಕ್ಕೆ ಮಾಡಬೇಡಿ, ಈ ಕಾರ್ಯಕ್ರಮ ಆದ ಮೇಲೆ ಅಥವಾ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟಾಗ ಮಾಡ್ಕೊಳ್ಳಿ. ಮೊದಲನೇದಾಗಿ ನಿಮ್ಮ ಎರಡು ಕೈಗಳನ್ನು ಗಟ್ಟಿ ಹಿಡ್ಕೋಬೇಕು.
ಹ್ಮ್.
ಈ ಎಕ್ಸಸೈಸಲ್ಲಿ ಏನು ತಿಳ್ಕೊಬೇಕು ಅಂತಂದರೆ, ಈ ಕೈಗಳು ನಂದಲ್ಲ.
ಓಕೆ.
ಗಟ್ಟಿಯಾಗಿ ಹಿಡ್ಕೊಂಡು, ಕೈಗಳನ್ನು ಗಟ್ಟಿ ಹಿಡ್ಕೊಂಡು ಎರಡು ತೋರು ಬೆರಳುಗಳನ್ನು ಸ್ವಲ್ಪ ರಿಲೀಸ್ ಮಾಡಬೇಕು.
ಹ್ಮ್.
ಎರಡು ತೋರು ಬೆರಳುಗಳನ್ನು ರಿಲೀಸ್ ಮಾಡಿ ಇಟ್ಕೋಬೇಕು. ಹೀಗೆ ಇದನ್ನು ಗಟ್ಟಿ ಹಿಡಿದ್ರೆ ತೋರು.
ಹ್ಮ್.
ಈಗ ನಾನು ನೋಡ್ತಾ ಇದ್ದಾಗೆ ಆಟೋಮೆಟಿಕ್ ಆಗಿ ನೋಡಿ ಬೆರಳುಗಳು ಬಂದು ಒಂದಕ್ಕೊಂದು ಟಚ್ ಆಗ್ತಾ ಇದ್ದಾವೆ. ನೀವು ತಿಳ್ಕೊಂಡಿರ್ಬೋದು ನಾನು ಬೇಕಂತ ಮಾಡ್ತಾ ಇದ್ದೀನಿ ಅಂತ. ನೀವು ಮಾಡಿದ್ರೆ ನಿಮಗೂ ಗೊತ್ತಾಗುತ್ತೆ, ಆಟೋಮ್ಯಾಟಿಕ್ ಆಗಿ ಬಂದು ಒಂದಕ್ಕೊಂದು ಟಚ್ ಆಗ್ತಾ ಇದೆ. ಈಗ ನಾನು ಮಾಡಿದ್ದೇನೆ. ಸಾಕ್ಷಿಭಾವದೊಂದಿಗೆ ವೀಕ್ಷಕರು ಎಲ್ಲರೂ ಮಾಡಬಹುದು ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಹ್ಮ್. ಹ್ಮ್.
ಇದನ್ನು ನೀವು ಮಾಡಿ ಇದರಲ್ಲಿ ನಿಮಗೆ ಸಕ್ಸಸ್ ಬಂದರೆ, ಅಂದರೆ ನಾನು ಹೇಳ್ತಾ ಇರೋದು ಸದ್ಯಕ್ಕೆ ಬೇಕಾದರೆ ವೀಕ್ಷಕರು ಇಲ್ಲಿ ನೋಡ್ಕೊಳ್ಳಿ, ಮುಂದೆ ಆಯುಷ್ ಟಿವಿಯ ಯೂಟ್ಯೂಬ್ನಲ್ಲಿ ಬರಬೇಕಾದ್ರೆ ಅದನ್ನು ಬೇಕಾದರೆ ನಿಲ್ಲಿಸಿ ನಿಲ್ಲಿಸಿ ಬೇಕಾದರೆ ಎಕ್ಸಸೈಸನ್ನು ಮಾಡ್ಬೋದು.
ಓಕೆ. ಹ್ಮ್. ಹ್ಮ್. ಹ್ಮ್.
ಹೀಗೆ ಮಾಡುವಾಗ ಹೆಚ್ಚಿನವರಿಗೆ ಕೈಗಳು ಒಂದಕ್ಕೊಂದು ಬಂದು ಟಚ್ ಆಗ್ತವೆ.
ಓಕೆ.
ಆದಾಗ ನಾನು ನನ್ನ ಪುಸ್ತಕದಲ್ಲಿ ಬರ್ಕೋತೇನೆ, ಇವರಿಗೆ ಹದಿನೈದು ಪರ್ಸೆಂಟ್ ಮಾರ್ಕನ್ನು ಕೊಟ್ಟಿದ್ದೇನೆ ಕಾನ್ಸಂಟ್ರೇಷನ್, ಇಮ್ಯಾಜಿನೇಷನ್ ಮತ್ತು ಇಂಟೆಲಿಜೆನ್ಸ್ಗೆ.
ಹ್ಮ್. ಓಕೆ. ಹ್ಮ್.
ಮುಂದಕ್ಕೆ ಹೋಗ್ತೇನೆ.
ಹ್ಮ್.
ಮುಂದಿನ ಎಕ್ಸಸೈಸ್ ನಾನು ಮಾಡ್ತಾ ಇರೋ ಎಕ್ಸಸೈಸ್ ಗ್ರೇಡೆಡ್ ಎಕ್ಸಸೈಸ್, ಒಂದಾದರ ಮೇಲೆ ಇನ್ನೊಂದು.
ಓಕೆ. ಹ್ಮ್.
ಮುಂದಿನ ಎಕ್ಸಸೈಸ್ನಲ್ಲಿ ನಿಮ್ಮ ಇಮ್ಯಾಜಿನೇಷನನ್ನು ಮತ್ತಷ್ಟು ಚೆಕ್ ಮಾಡ್ತಾ ಇದ್ದೇನೆ.
ಹ್ಮ್.
ಏನು ಅಂತಂದರೆ, ಈ ಎಕ್ಸಸೈಸ್ ಎಲ್ಲದರಲ್ಲಿ ಕೂಡ ನಿಮ್ಮ ಕಾಲುಗಳು ನೆಲಕ್ಕೆ, ಪಾದಗಳು ನೆಲಕ್ಕೆ ಟಚ್ ಆಗಿರಬೇಕು, ಬೆನ್ನು ನಿಮ್ಮ ಕುರ್ಚಿಗೆ ಟಚ್ ಆಗಿರಬೇಕು, ಮತ್ತು ನಿಮ್ಮ ನಿಮ್ಮ ದೃಷ್ಟಿ ನಿಮ್ಮ ಬಾಡಿ ಮೇಲಿರಬೇಕು, ಮತ್ತು ಈ ಬಾಡಿ ಮತ್ತು ಕೈಗಳು ನಂದಲ್ಲ ಅನ್ನುವಂಥ ಭಾವನೆ ಇರಬೇಕು.
ಹ್ಮ್. ಹ್ಮ್. ನೇರವಾಗಿರ್ಬೇಕು. ಹ್ಮ್. ಹ್ಮ್.
ಅಂದರೆ ಏನಾದರೂ ಆಗ್ತಾ ಇದ್ರೆ ಅದಕ್ಕೆ ಅಡ್ಡಿಪಡಿಸಬೇಡಿ, ಏನಾದರೂ ಆಗದಿದ್ರೆ ನೀವಾಗಿ ಪ್ರಾರಂಭ ಮಾಡಬೇಡಿ.
ಹ್ಮ್.
ಉದಾಹರಣೆಗೆ ನೀವು ಏನಾದರೂ ಆದರೆ ಅಡ್ಡಿಪಡಿಸಬೇಡಿ, ಆಗದೇ ಇದ್ರೆ ನೀವಾಗಿ ಏನು ಸ್ಟಾರ್ಟ್ ಮಾಡಬೇಡಿ, ಇದು ನಿಮ್ದಲ್ಲ.
ಹಾ ಹಾ ಹಾ. ಹ್ಮ್. ಹ್ಮ್.
ಈಗ ಎರಡನೇ ಎಕ್ಸಸೈಸು.
ಹ್ಮ್.
ಈಗ ನಾನು ಈ ಎಕ್ಸಸೈಸ್ನಲ್ಲಿ ನನ್ನ ಎರಡು ಕೈಗಳನ್ನು ಹೀಗಿಟ್ಕೋತೇನೆ, ಕಾನ್ಸಂಟ್ರೇಷನನ್ನು ಇಂಪ್ರೂವ್ ಮಾಡಲಿಕ್ಕೆ ಕಣ್ಣನ್ನು ಕ್ಲೋಸ್ ಮಾಡಿದ್ದೇನೆ.
ಹ್ಮ್.
ಯಾಕಂತಂದರೆ ನಮ್ಮ ಕಾನ್ಸಂಟ್ರೇಷನ್ ಬ್ರೇಕ್ ಆಗೋದು ವಿಜುವಲ್ ಫೀಲ್ಡಿಂದ ಎಂಬತ್ತೈದು ಪರ್ಸೆಂಟು.
ಹೌದು. ಹ್ಮ್.
ಕ್ಲೋಸ್ ಮಾಡಿದಾಗ ಕಾನ್ಸಂಟ್ರೇಷನ್ ಜಾಸ್ತಿ ಆಯಿತು.
ಹ್ಮ್.
ಈಗ ನಾನು ನನ್ನ ಕಣ್ಣನ್ನು ಕ್ಲೋಸ್ ಮಾಡಿಕೊಂಡು ಇಲ್ಲಿ north pole of a magnet ಇದೆ, ಇಲ್ಲಿ south pole of a magnet ಇದೆ ಅಂತ ಊಹೆ ಮಾಡ್ಕೊಳ್ತೇನೆ.
ಓಕೆ.
ಮತ್ತೆ ಏನೂ ಮಾಡಲ್ಲ ನಾನು.
ಹಾ.
ನನ್ನ ಕಣ್ಣನ್ನು ಮುಚ್ಕೊಂಡು ಆ ಮ್ಯಾಗ್ನೆಟ್ಗಳನ್ನು ನನ್ನ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇದ್ದ ಹಾಗೆ ಆಟೋಮ್ಯಾಟಿಕ್ ಆಗಿ ಕೈಗಳು ಹತ್ರ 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 ಬಂದು ಒಂದಕ್ಕೊಂದು ಟಚ್ ಆಗುತ್ತೆ.
ಹ್ಮ್.
ನೀವೇನು ಮಾಡೋದು ಬೇಡ, ಇದು ಆಟೋಮ್ಯಾಟಿಕ್ ಆಗುತ್ತೆ.
ಓಕೆ.
ಈಗ ಇದನ್ನ ಯೂಟ್ಯೂಬ್ನಲ್ಲಿ ನೋಡಿ ಅಂತಲೇ ಹೇಳ್ತಾ ಇದ್ದೇನೆ.
ಹ್ಮ್.
ನೀವು ಇದು ಈ ಪರ್ಟಿಕ್ಯುಲರ್ ಟೆಸ್ಟ್ ಪಾಸಿಟಿವ್ ಆಯಿತು ಅಂತಂದರೆ ನಾನು ಬೆಂಗಳೂರು ವಿಶ್ವವಿದ್ಯಾನಿಲಯದ ಒಬ್ಬ ಪ್ರೊಫೆಸರು, ನಿಮಗೆ ನಾನು ಇಪ್ಪತ್ತು ಪರ್ಸೆಂಟ್ ಮಾರ್ಕನ್ನು ದಯಪಾಲಿಸಿದ್ದೇನೆ.
ಹ್ಮ್.
<laughs> ಅಂದರೆ ಕಾನ್ಸಂಟ್ರೇಷನ್ ಇದೆ ಅಂತ.
ಓಕೆ. ಹ್ಮ್. ಹ್ಮ್. ಓಕೆ.
ಬಹಳ ಜನ ಬಂದು ಹೇಳ್ತಾರೆ, ಸರ್ ಆ ಮ್ಯಾಗ್ನೆಟನ್ನು ಊಹಿಸ್ಕೊಳ್ಳಿಕ್ಕೆ ಆಗಲಿಲ್ಲ, ಇದು ಡಿಸ್ಕ್ವಾಲಿಫಿಕೇಶನ್ ಆಗೋಯ್ತು.
ಓ. ಓಕೆ.
ಮುಂದಿನ ದಿನಗಳಲ್ಲಿ ನಿಮಗೆ ಮೈಂಡ್ ಕಂಟ್ರೋಲಲ್ಲಾಗಲಿ ಜೀವನದಲ್ಲಾಗಲಿ ಬೇಕಾದಷ್ಟು ಇಮ್ಯಾಜಿನೇಷನ್ ಪವರ್ ಇರಬೇಕು.
ಹಾ. ಹಾ.
ಹ್ಮ್ ಹ್ಮ್
ಉದಾಹರಣೆ ಕೊಡ್ತೇನೆ. ನಾನು ಒಬ್ಬ ದೊಡ್ಡ ಭಾಷಣಕಾರನಾಗಬೇಕು ಎನ್ನುವುದು ನನ್ನ ಜೀವನದ ಗುರಿ ಇದ್ರೆ, ನಾನು ನನ್ನ ಕಣ್ಣನ್ನು ಕ್ಲೋಸ್ ಮಾಡಿಕೊಂಡಾಗ ನನಗೆ ನಾನು ಸಭೆಯಲ್ಲಿ ಮಾತನಾಡ್ತಿರೋದು ಕಾಣಿಸ್ಬೇಕು, ಜನ ಕ್ಲ್ಯಾಪ್ ಹೊಡೆಯೋದು ಕಾಣಿಸ್ತಾ ಇರಬೇಕು, ಜನ ಒಂದು ಅಭಿನಂದನೆಗಳನ್ನು ಸಲ್ಲಿಸುವುದು ಕಾಣ್ತಾ ಇರಬೇಕು.
ಹ್ಮ್
ಇಲ್ಲದಿದ್ದರೆ ಆ ಒಂದು ಗುರಿ ನಾವು ತಲುಪಲಿಕ್ಕಾಗೋದಿಲ್ಲ.
ಹೌದು. ಹ್ಮ್ ಹಾ.
ಅಂದರೆ ಇಮ್ಯಾಜಿನೇಷನ್ ಬೇಕು. ಯಾವುದನ್ನು ನಾವು ಇಮ್ಯಾಜಿನ್ ಮಾಡ್ತೇವೋ ಅದು ಮುಂದಿನ ದಿನಗಳಲ್ಲಿ ನಿಜವಾಗುತ್ತೆ. ನಾವು ನೆಗೆಟಿವ್ ಆಗಿ ಇಮ್ಯಾಜಿನ್ ಮಾಡಿದ್ರೆ ನೆಗೆಟಿವ್ ಆಗಿಯೇ ನಮಗೆ ರಿಸಲ್ಟ್ ಬರುತ್ತೆ.
ಓಕೆ.
ನಾನು ಸ್ಟೇ ಸ್ಟೇಜಿಗೆ ಹೋಗಿದ್ದೇನೆ, ಜನ ಎಲ್ಲರೂ ಟೊಮ್ಯಾಟೊ ಬಿಸಾಕಿದ್ರು, ಚಪ್ಪಲಿಗಳನ್ನು ಬಿಸಾಕಿದ್ರು ಅಂತ ಮನಸ್ಸಿನಲ್ಲಿ ಕಲ್ಪಿಸ್ಕೊಂಡ್ರೆ ಅದು ನಿಜ ಆಗುತ್ತೆ.
ಹಾ ಹಾ ಹಾಗೆ ಆಗತ್ತೆ.
ಈಗ ಎರಡನೇ ಎಕ್ಸಸೈಸ್ ಕೊಟ್ಟೆ.
ಹ್ಮ್
ಈಗ ಮೂರನೇ ಎಕ್ಸಸೈಸ್ಗೆ ಹೋಗ್ತಾ ಇದ್ದೇನೆ.
ಹ್ಮ್
ನಾನು ಗ್ರೇಡೆಡ್ ಆಗಿ ಹೋಗ್ತಾ ಇದ್ದೇನೆ. ಮೂರನೇ ಎಕ್ಸಸೈಸಲ್ಲಿ ನಾನು ನಿಮ್ಮ ಕಣ್ಣುಗಳನ್ನು ಮುಚ್ಕೊಳ್ಳಿಕ್ಕೆ ಹೇಳ್ತಾ ಇದ್ದೇನೆ. ಎರಡು ಕೈಗಳನ್ನು ಹೀಗಿಟ್ಕೊಳ್ಳಿ. ಬಲಗೈ ರೂಫಿಗೆ ಫೇಸ್ ಆಗುತ್ತೆ, ಎಡಗೈ ಗ್ರೌಂಡಿಗೆ ಫೇಸ್ ಆಗುತ್ತೆ.
ಹ್ಮ್
ಮತ್ತು ನಿಮ್ಮ ಕಣ್ಣುಗಳನ್ನು ಮುಚ್ಕೊಂಡು ನೀವು ನಿಮ್ಮ ಮನಸ್ಸಿನಲ್ಲಿ ಊಹಿಸ್ಕೊಳ್ಬೇಕು, ಡಾಕ್ಟರ್ ಭರತ್ ಚಂದ್ರ ಬಂದು ನನ್ನ ಬಲಗಡೆಯ ಅಂಗೈಯಲ್ಲಿ ಒಂದು ದೊಡ್ಡ ಡಿಕ್ಷನರಿ ಇಡ್ತಾ ಇದ್ದಾರೆ, ಕಪ್ಪು ಡಿಕ್ಷನರಿ, ಬಹಳ ಭಾರವಾಗಿರೋದು.
ಓಕೆ. ಹ್ಮ್ ಹ್ಮ್
ಮತ್ತು ಎಡಗಡೆಗೆ ನನ್ನ ರಿಸ್ಟ್ ಜಾಯಿಂಟಿಗೆ ಒಂದು ಲೈಟ್ ಗ್ಯಾಸ್ ಬಲೂನ್ ಕಟ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಈ ಎಕ್ಸಿಬಿಷನ್ಗಳೆಲ್ಲ ಕಟ್ತಾರಲ್ಲ, ದೊಡ್ಡದು ಕೆಂಪುದು. ಸೊ ಅದರಿಂದಾಗಿ ನನ್ನ ಈ ಬಲಗೈ ಕೆಳಗೆ ಕೆಳಗೆ ಬರ್ತಾ ಇದೆ, ಎಡಗೈ ಮೇಲೆ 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 ಹೋಗ್ತಾ ಇದೆ ಅಂತ ಮನಸ್ಸಿನಲ್ಲಿ ಊಹಿಸ್ಕೊಂಡಿದ್ದೀನಿ.
ಹೌದು. ಹ್ಮ್ ಹ್ಮ್
ಈಗ ನಾನು ಈಗ ನೋಡ್ತಾ ಇರಿ, ನೋಡ್ತಾ ಇದ್ದ ಹಾಗೆ ಬಲಗೈ ಕೆಳಗೆ ಕೆಳಗೆ ಬರುತ್ತೆ, ಎಡಗೈ ಮೇಲೆ ಮೇಲೆ ಹೋಗುತ್ತೆ, ಎಡಗೈ ಮೇಲಕ್ಕೆ ಹೋಗಿ ನಿಲ್ ನಿಲ್ಲುತ್ತೆ ಮತ್ತು ಬಲಗೈ ಬಂದು ತೊಡೆಗೆ ಟಚ್ ಆಗುತ್ತೆ.
ಓಕೆ.
ಇದು ಮೂರನೇ ಎಕ್ಸಸೈಸ್ ಆಯಿತು.
ಹ್ಮ್
ನೀವು ಕೇಳಿದ್ದು ನನಗೆ ಮೈಂಡ್ ಕಂಟ್ರೋಲ್ ಪ್ರೋಗ್ರಾಮಿಂಗ್, ಈಗ ಅದಕ್ಕೆ ಬಂದಿದ್ದೇನೆ.
ಹ್ಮ್ ಹ್ಮ್
ಈಗ ಇದು ಕೂಡ ಪಾಸಿಟಿವ್ ಆಯಿತು ಅಂತಂದ್ರೆ ನಿಮ್ಮ ಪುಸ್ತಕದಲ್ಲಿ ಬರ್ಕೊಳ್ಳಿ, ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ ಡಾಕ್ಟ್ರು ಅಂತ.
ಹಾ ಓಕೆ.
ಇದು ಮಾ ಉದಾಹರಣೆ ಕೊಡ್ತೇನೆ. ಈ ಎಕ್ಸಸೈಸ್ ಮಾಡಬೇಕಾದ್ರೆ ನಾನು ಇಲ್ಲಿ ಡಿಕ್ಷನರಿ ಇಟ್ಟು ಇಡಿ ಅಂತ ಹೇಳಬೇಕಾದ್ರೆ ನಿಮಗೆ ಅದ್ಯಾರೋ ನಿಮ್ಮ ಸ್ನೇಹಿತರೊಬ್ರು ಕಾಣಿಸ್ತಾರೆ, ಆಮೇಲೆ ಅದ್ಯಾವುದೋ ಟ್ರಾಫಿಕ್ ಕಾಣಿಸುತ್ತೆ, ಇಲ್ಲ ನಾಳೆ ಏನು ಮಾಡಬೇಕು ಬರುತ್ತೆ ಮನಸ್ಸಿನಲ್ಲಿ, ಇಲ್ಲಿಗೇನು ರಿಸಲ್ಟ್ ಬರೋದಿಲ್ಲ.
ಹ್ಮ್ ಹಾ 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 ಬರೋದಿಲ್ಲ.
ಇದು ಡಿಸ್ಕ್ವಾಲಿಫಿಕೇಶನ್ ಆಯಿತು.
ಓಕೆ ಓಕೆ
ಅಂದರೆ ಇದನ್ನು ಇನ್ನು ಮುಂದೆ ನಿಮ್ಮ ಜೀವನ ಹೀಗೇನಾದ್ರು ಆದಾಗ ನಾನು ನನಗೆ ಕಾನ್ಸಂಟ್ರೇಷನ್ನೇ ಮಾಡ್ಲಿಕ್ಕೆ ಬರೋದಿಲ್ಲ ಅಂತಂದರೆ ಆಗ ನನ್ನ ಸಲಹೆ ಈ ಎಕ್ಸಸೈಸನ್ನು ಜಾಸ್ತಿ ನಂಬರ್ ಆಫ್ ಟೈಮ್ಸ್ ಮಾಡಿ.
ಹಾ ಹಾ.